ಹಾಯ್, ನಮಸ್ಕಾರ. ನಾನಂದ್, ನೀವು ನೋಡ್ತಾ ಇದ್ದೀರಾ ನಮ್ಮದು ನಮ್ಮ ಇಷ್ಟ. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾ ಆರಂಭಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಹಾಗೆ ಈ ದಸರಾದಲ್ಲಿ ಭಾಗಿಯಾಗಲು ನಮ್ಮ ಎಲ್ಲ ಆನೆಗಳು ಸರ್ವ ರೀತಿಯಲ್ಲೂ ಸಿದ್ಧಗೊಂಡಿದ್ದು, ಇದೇ ಆಗಸ್ಟ್ 4ನೇ ತಾರೀಕು gajapayana ಎಂದಿನಂತೆ ವೀರನ ಹೊಸಳ್ಳಿಯಲ್ಲಿ ಆರಂಭಗೊಳ್ಳಲಿದ್ದು, ಅಲ್ಲಿಂದ ನಮ್ಮ ಆನೆಗಳು ನೇರವಾಗಿ ಮೈಸೂರಿಗೆ ಬರ್ತಾ ಇವೆ. ಸ್ನೇಹಿತರೆ, ಆದರೆ ಈ ಒಂದು ಪ್ರಕ್ರಿಯೆಯಲ್ಲಿ ಎಲ್ಲ ಆನೆ ಪ್ರಿಯರಿಗೆ ಕಾಡ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಏನು ಅಂತಂದರೆ, ಈ ಬಾರಿ ದಸರಾದಲ್ಲಿ ಯಾವೆಲ್ಲ ಆನೆಗಳು ಭಾಗಿಯಾಗ್ತವೆ, ಯಾವೆಲ್ಲ ಆನೆಗಳು ಭಾಗಿಯಾಗೋದಿಲ್ಲ ಅಂತಕ್ಕಂಥ ಒಂದು ಪ್ರಶ್ನೆ. ಇಲ್ಲಿ ಆನೆ ಪ್ರಿಯರಿಗೆ ಈ ಒಂದು ಪ್ರಶ್ನೆ ಆಯಿತು ಅಂತಂದರೆ ನಮ್ಮ ಅಧಿಕಾರಿಗಳಿಗೆ ಒಂದು ದೊಡ್ಡ ಒಂದು ತಲೆನೋವಾಗಿದೆ ಅಂತಲೇ ಹೇಳಬೇಕಾಗ್ತದೆ. ಆ ಒಂದು ತಲೆನೋವು ಏನು ಅಂತಂದರೆ, ಒಂದು ಆನೆಗಿಂತ ಮತ್ತೊಂದು ಆನೆ ತುಂಬ ಚೆನ್ನಾಗಿದೆ. ಇಷ್ಟು ಆನೆಗಳಲ್ಲಿ ಯಾವ ಆನೆಯನ್ನು ಸೆಲೆಕ್ಟ್ ಮಾಡಬೇಕು, ಯಾವ ಆನೆಯನ್ನು ಸೆಲೆಕ್ಟ್ ಮಾಡಬಾರ್ದು ಅಂತಕ್ಕಂಥದ್ದೇ ಈ ಒಂದು ತಲೆನೋವು ಅಂತಲೇ ಹೇಳಬೇಕಾಗ್ತದೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು ವಿಷಯದ ಬಗ್ಗೆ ಮಾತಾಡೋದಕ್ಕೆ ನಾನು ನಿಮ್ಮ ಜೊತೆ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಆಗಸ್ಟ್ 4ನೇ ತಾರೀಕು gajapayana ವೀರನ ಹೊಸಳ್ಳಿಯಲ್ಲಿ ಆರಂಭಗೊಳ್ತಾ ಇತ್ತು. ಈ ಒಂದು ದಸರಾ ಉತ್ಸವಕ್ಕೆ ಪೂರ್ವಭಾವಿಯಾಗಿ ನಮ್ಮ ಅಧಿಕಾರಿಗಳು ಒಂದು ಕೊಡಗು ಸುತ್ತಮುತ್ತ ಇರ್ತಕ್ಕಂಥ 6 ಕ್ಯಾಂಪ್ಗಳಿಗೆ ಭೇಟಿ ಕೊಟ್ಟು ಎಲ್ಲ ಒಂದು ಕ್ಯಾಂಪ್ಗಳಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಆನೆಗಳನ್ನು ಪರಿಶೀಲಿಸಿದ್ದಾರೆ. ಆದರೆ ಈ ಒಂದು ಹಂತದಲ್ಲಿ ನಮ್ಮ ಅಧಿಕಾರಿಗಳಿಗೆ ಕಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ಪ್ರಶ್ನೆ ಏನು ಅಂತಂದರೆ, ಯಾವ ಆನೆಯನ್ನು ಸೆಲೆಕ್ಟ್ ಮಾಡಬೇಕು ಅಂತಕ್ಕಂಥದ್ದು. ಯಾಕೆ ಅಂತಂದರೆ ಒಂದು ಆನೆಯನ್ನು ಮೀರಿಸ್ತಕ್ಕಂಥ ಮತ್ತೊಂದು ಆನೆ ರೆಡಿಯಾಗಿದೆ. ಒಂದು ಆನೆ ಅಂತಂದರೆ ಅವನನ್ನು ಮೀರಿಸ್ತಕ್ಕಂಥ ಮತ್ತೊಂದು ಆನೆ 100% ಇದೆ. ಈ ಹಂತದಲ್ಲಿ ಯಾವ ಆನೆಗಳನ್ನು ಸೆಲೆಕ್ಟ್ ಮಾಡಬೇಕು, ಯಾವ ಆನೆಗಳನ್ನು ಸೆಲೆಕ್ಟ್ ಮಾಡಬಾರ್ದು ಅಂತಕ್ಕಂಥದ್ದೇ. ಸ್ನೇಹಿತರೆ, ಇಲ್ಲಿ ಒಂದು ವಿಷಯ ಹೇಳ್ತೀನಿ. ನಮ್ಮ ಅಧಿಕಾರಿಗಳಿಗೇನಾದರೂ ನಾವು ದಸರಾದಲ್ಲಿ 30 ಆನೆಗಳನ್ನು ಭಾಗವಹಿಸ್ಬೋದು ಅಂತ ಸರ್ಕಾರ ಆದೇಶ ಕೊಟ್ಟರೆ ಆ 30 ಆನೆಗಳನ್ನು ಅವರು ಕರ್ಕೊಂಬಂದು ಟ್ರೈನಿಂಗನ್ನು ಕೊಡ್ತಾರೆ. ಆದರೆ ಎಲ್ಲರಿಗೂ ತಿಳಿದಿರುವಂಥ ಏನಪ್ಪ ಅಂತಂದರೆ, ಸರ್ಕಾರ ಕೇವಲ 14 ಆನೆಗಳಿಗೆ ಮಾತ್ರ ಒಂದು ಪರ್ಮಿಷನ್ ಕೊಡೋದು. ಈ 14 ಆನೆಗಳನ್ನು ಆಯ್ಕೆ ಮಾಡೋದಿದೆಯಲ್ಲ, ಇದು 100% ಮೋಸ್ಟ್ ಕಾಂಪ್ಲಿಕೇಟೆಡ್ ಪ್ರೋಸೆಸ್ ಅಂತಲೇ ಹೇಳಬೇಕಾಗ್ತದೆ ಸ್ನೇಹಿತರೆ. ಹಾಗಾದರೆ ಇಲ್ಲಿ ನಾನೇ ಒಂದು 20 ಆನೆಗಳ ಹೆಸರನ್ನು ಹೇಳ್ತೀನಿ. ಈ 20 ಆನೆಗಳಲ್ಲಿ ಯಾವ ಆನೆಗಳು ಬರ್ಬೋದು ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಮೊದಲಿಗೆ ಮತ್ತಿಗೋಡು ಆನೆ ಶಿಬಿರದಿಂದ ನಮ್ಮ ಅಭಿಮನ್ಯು ಈ ಬಾರಿ ದಸರಾದಲ್ಲಿ ಭಾಗಿಯಾಗೋದು ಕನ್ಫರ್ಮ್. ಹಾಗೆ ಅವನು ಈ ಬಾರಿ ಕೂಡ ಅಂಬಾರಿ ಆನೆಯಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಲಿದ್ದಾನೆ. ಇನ್ನು ಅಭಿಮನ್ಯು ಬಿಟ್ಟರೆ ಕರ್ನಾಟಕದ ಮುದ್ದಿನ ಕೂಸು ನಮ್ಮ ಭೀಮ ಈ ಬಾರಿ ದಸರಾದಲ್ಲಿ ಭಾಗಿಯಾಗೋದು ಕೂಡ ಕನ್ಫರ್ಮ್. ಇವನನ್ನು ಹೊರತುಪಡಿಸಿ ಮತ್ತಿಗೋಡು ಆನೆ ಶಿಬಿರದಿಂದ ಮತ್ತೊಬ್ಬನ ಎಂಟ್ರಿಗೆ ವೇದಿಕೆ ಅನ್ನೋದು ಸಿದ್ಧವಾಗಿದೆ. ಆ್ಯಕ್ಚುಲಿ ಇವನು ದಸರಾ ಬರೋದಕ್ಕಿಂತ ಮುಂಚೆ ಇವನು ಸಿಕ್ಕಾಪಟ್ಟೆ ಹೈಪನ್ನು ಕ್ರಿಯೇಟ್ ಮಾಡಿದ್ದ. ಅವನು ಯಾರು ಅಂತಂದರೆ ಶ್ರೀಕಂಠ. ಸ್ನೇಹಿತರೆ, ಇವನ ವಯಸ್ಸಿನ ಬಗ್ಗೆ ಒಂದು ನಿಖರವಾಗಿರ್ತಕ್ಕಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಿಲ್ಲ. ಯಾಕೆ ಅಂತಂದರೆ ಕ್ಯಾಂಪಲ್ಲಿ ಒಂದೊಂದು ಇನ್ಫಾರ್ಮೇಷನ್ ಒಂದೊಂದು ಥರ ಇರುತ್ತೆ. ಅದಕ್ಕೋಸ್ಕರ ತುಂಬ ಜನ ಹೇಳೋ ಪ್ರಕಾರ ಒಂದು 50ರಿಂದ 52 ವರ್ಷ ವಯಸ್ಸಾಗಿದೆ ಅಂತಕ್ಕಂಥದ್ದು ಕೆಲವೊಂದು ಸುದ್ದಿಗಳು. ಸ್ನೇಹಿತರೆ, ಇದನ್ನ ಬಿಟ್ಟು ನಮ್ಮ ಹಾರಂಗಿ ಆನೆ ಶಿಬಿರದಿಂದ ಯಾವೆಲ್ಲ ಆನೆಗಳು ಬರ್ತಕ್ಕಂಥ ಒಂದು ಚಾನ್ಸಸ್ ಇದೆ ಅಂತ ನಾವು ನೋಡೋದಾದ್ರೆ, ಹಾರಂಗಿ ಶಿಬಿರದಲ್ಲಿರ್ತಕ್ಕಂಥ ಈಶ್ವರ ಮತ್ತೆ ಲಕ್ಷ್ಮಣ. ಸ್ನೇಹಿತರೆ, ಇವೆರಡೂ ಕೂಡ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆಗಳು. ಹಾಗೆ ಈಶ್ವರ ಮುಂಚೆ ಒಮ್ಮೆ ದಸರಾದಲ್ಲಿ ಭಾಗಿಯಾಗಿದ್ದಕ್ಕಂಥ ಒಂದು ಸುದ್ದಿ ಇದೆ. ಇವನನ್ನು ಬಿಟ್ಟು ಲಕ್ಷ್ಮಣನ ಬಗ್ಗೆ ನಾವು ಮಾತಾಡಲೇಬೇಕಾಗ್ತದೆ. ಲಕ್ಷ್ಮಣ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆ, ಹಾಗೆ ಅದ್ಭುತವಾಗಿರ್ತಕ್ಕಂಥ ದಂತಗಳನ್ನು ನಾವು ನೋಡ್ಬೋದು. ತುಂಬ ಎತ್ತರ ಇದ್ದಾನೆ, ಚೆನ್ನಾಗಿರ್ತಕ್ಕಂಥ ಆನೆ. ಮೇ ಬಿ ಅವನು ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗತಕ್ಕಂಥ ಒಂದು ಸಂಭವ ಇದೆ ಅಂತಲೇ ಹೇಳ್ಬೇಕಾಗ್ತದೆ. ಬಳ್ಳೆ ಆನೆ ಶಿಬಿರದಿಂದ ಇಲ್ಲಿ ಇಬ್ಬರು ಬರ್ತಕ್ಕಂಥದ್ದು ನಾವು ಕನ್ಫರ್ಮ್ ಅಂತಾನೆ ಹೇಳ್ಬೇಕಾಗ್ತದೆ. ಒಬ್ಬ ಮಹೇಂದ್ರ, ಮತ್ತೊಬ್ಬರು ಯಾರು ಅಂತಂದ್ರೆ ಲಕ್ಷ್ಮಿ. ಸ್ನೇಹಿತರೆ, ಮಹೇಂದ್ರನ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಹ ಸಾಲೋದಿಲ್ಲ. ಶ್ರೀರಂಗಪಟ್ಟಣ ದಸರಾದಲ್ಲಿ ಮರದ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿ ಮಹೇಂದ್ರನದೇ ಆಗಿರುತ್ತೆ. ಈ ಕಾರಣದಿಂದ ಮಹೇಂದ್ರ ಈ ಬಾರಿ ದಸರಾದಲ್ಲಿ ಭಾಗಿಯಾಗುವುದು ಕನ್ಫರ್ಮ್ ಅಂತಾನೆ ಹೇಳ್ಬೇಕಾಗ್ತದೆ. ಸ್ನೇಹಿತರ, ಇನ್ನು ರಾಂಪುರ ಆನೆ ಶಿಬಿರದಿಂದ ಕಳೆದ ಬಾರಿ ಬಂದಿರತಕ್ಕಂಥ ರೋಹಿತ್, ಹಾಗೆ ಇದೇ ಎರಡನೇ ಬಾರಿ ನನಗೂ ಅವಕಾಶ ಸಿಗಬಹುದು ಅಂತ ಕಾಯ್ತಾ ಇರ್ತಕ್ಕಂಥ ನನ್ನ ಪ್ರೀತಿಯ ಪಾರ್ಥ ಸಾರಥಿ. ಆ್ಯಕ್ಚುಲಿ ನಿಮಗೆ ಪಾರ್ಥ ಸಾರಥಿ ಬಗ್ಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ದಿನಗಳಿಂದ ನಾನು ಒಂದು ಆನೆನ ನೋಡಬೇಕು, ಆ ಆನೆ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ತಿದ್ದೆ, ಬಟ್ ವಿಡಿಯೋಗಳು ತುಂಬ ರೇರಾಗಿ ಸಿಗ್ತಾ ಇತ್ತು. ಫೈನಲಿ ಈ ಬಾರಿ ಕೂಡ ಪಾರ್ಥ ಸಾರಥಿ ಬರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ನೋಡೋಣ ಏನಾಗುತ್ತೆ ಅಂತಕ್ಕಂಥದ್ದು. ಇನ್ನು ಅದಾದಮೇಲೆ ನಮ್ಮ ಏಕಲವ್ಯ, ಇವನ ಬಗ್ಗೆ ಹೇಳಲೇಬೇಕು. ಕ್ಯಾಪ್ಚರ್ ಮಾಡಿದ್ದ ಒಂದೇ ಒಂದು ವರ್ಷದಲ್ಲಿ ದಸರಾಗೆ ಬಂದ ಹಾಗೆ ಇತ್ತೀಚಿನ ಕಾರ್ಯಾಚರಣೆಯಲ್ಲಿ ನಾವು ಏಕಲವ್ಯನ ಒಂದು ಪ್ರತಾಪವನ್ನು ನೋಡ್ತಾ ಇದ್ದೀವಿ. ಇವನು ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ಬೋದು. ಸ್ನೇಹಿತರೆ, ಇವನನ್ನು ಹೊರತುಪಡಿಸಿ ದುಬಾರೆ ಆನೆ ಶಿಬಿರದಿಂದ ಇಲ್ಲಿ ನಾವು ನೋಡ್ಬೋದು ಎಷ್ಟು ಆನೆಗಳಿದೆ ಅಂತಂದ್ರೆ ಒಂದಕ್ಕಿಂತ ಒಂದು ಅದ್ಭುತವಾಗಿರ್ತಕ್ಕಂಥ ಆನೆಗಳು. ಕಳೆದ 7 ವರ್ಷಗಳಿಂದ ವಿಶ್ವವಿಖ್ಯಾತ ದಸರಾದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಧನಂಜಯ ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ಬೋದು. ಕಳೆದ ವರ್ಷ ಪಟ್ಟದ ಆನೆಯಾಗಿ ತನ್ನ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಮಿಸ್ಟರ್ ಕಂಜನ್ ಈ ಬಾರಿ ಕೂಡ ದಸರಾದಲ್ಲಿ ಭಾಗಿಯಾಗ್ಬೋದು. ಸ್ನೇಹಿತರೆ, ಸೂರ್ಯಚಂದ್ರ ಆಕಾಶದಲ್ಲಿ ಇರಬೇಕಾದ್ರೆ ಧ್ರುವ ನಕ್ಷತ್ರ ಅನ್ನೋದು ಯಾವ ತರ ಕಾಣೋದಿಲ್ವೋ ಅದೇ ರೀತಿ ನಮ್ಮ ಪ್ರಶಾಂತ, ಒಂದು ಕಡೆ ನಮ್ಮ ಅರ್ಜುನ, ಮತ್ತೊಂದು ಕಡೆ ಅಭಿಮನ್ಯು, ಇವರ ಇಬ್ಬರ ನಡುವೆ ಸ್ವಲ್ಪ ಕಾಂತಿಯನ್ನು ಕಳೆದುಕೊಂಡಿದ್ದು ನಮ್ಮ ಪ್ರಶಾಂತ. ಅಭಿಮನ್ಯು ನಮ್ಮ ಅರ್ಜುನನಷ್ಟೇ ಮಹಾನ್ ಪರಾಕ್ರಮಿ ಈ ಪ್ರಶಾಂತ. ಸೊ ಪ್ರಶಾಂತ ಈ ಬಾರಿ ಕೂಡ ದಸರಾದಲ್ಲಿ ಭಾಗವಹಿಸ್ಬೋದು. ಇದಾದ ನಂತರ ಸೊ ಮತ್ತೊಬ್ಬ ಇದ್ದಾನೆ, ಅವನು ಯಾರು ಅಂತಂದರೆ ಗೋಪಿ. ಸ್ನೇಹಿತರೆ, ಗೋಪಿಗೆ ದಸರಾದಲ್ಲಿ ಭಾಗಿಯಾಗಿರ್ತಕ್ಕಂಥ ಒಂದು ಅಪಾರವಾದ ಒಂದು ಅನುಭವವಿದೆ. ಈ ಒಂದು ಅನುಭವವನ್ನು ಆಧಾರವಾಗಿ ಇಟ್ಕೊಂಡು ಸೊ ಗೋಪಿಗೂ ಕೂಡ ಈ ಬಾರಿ ದಸರಾದಲ್ಲಿ ಆಯ್ಕೆ ಆಗ್ತಕ್ಕಂಥ ಒಂದು ಚಾನ್ಸಸ್ ತುಂಬ ಇದೆ. ಸ್ನೇಹಿತರೆ, ಇದಾದ ನಂತರ ಸೊ ಫ್ಯೂಚರ್ ಕುಮ್ಕಿ ಸ್ಪೆಷಲಿಸ್ಟ್ ಅಂತಲೇ ಕನ್ಸಿಡರ್ ಆಗಿರ್ತಕ್ಕಂಥ ನಮ್ಮ ಸುಗ್ರೀವ ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ಬೋದು. ಇವನು ಕಳೆದ 3-4 ವರ್ಷಗಳಿಂದ ದಸರಾದಲ್ಲಿ ಭಾಗಿ ಆಗ್ತಾ ಇದ್ದು ಇಲ್ಲೂ ಕೂಡ ಕಂಟಿನ್ಯೂ ಆಗತಕ್ಕಂಥ ಒಂದು ಚಾನ್ಸಸ್ ಇದೆ. ಸ್ನೇಹಿತರೆ, ಇದಾದ ನಂತರ ಮತ್ತೊಬ್ಬನ ಆಗಮನಕ್ಕೆ ವೇದಿಕೆ ಅನ್ನೋದು ಸಂಪೂರ್ಣವಾಗಿ ಸಿದ್ಧಗೊಂಡಿದೆ. ಅವನ ವಯಸ್ಸು 14 ವರ್ಷ. ನೋಡೋದಕ್ಕೆ ಅಜಾನುಬಾಹು, ಎದುರು ಎಷ್ಟೇ ದೊಡ್ಡ ಆನೆ ಇದ್ದರೂ ಸೊ ಮುಖ ಕೊಟ್ಟು ನಿಲ್ತಕ್ಕಂಥ ಕೆಪಾಸಿಟಿ ಈಗಲೇ ಇದೆ. ಅವನನ್ನು ನೋಡೋದಕ್ಕೆ ಒಂದು ಹ್ಯಾಂಗಲಲ್ಲಿ ಅರ್ಜುನ ಥರ ಕೂಡ ಕಾಣ್ತಾ ಇದ್ದಾನೆ. ಅವನು ಯಾರಪ್ಪ ಅಂತಂದರೆ ಅಯ್ಯಪ್ಪ. ಸ್ನೇಹಿತರೆ, ಅಯ್ಯಪ್ಪ ಇದೇ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗತಕ್ಕಂಥ ಸಾಧ್ಯತೆ ತುಂಬ ಹೆಚ್ಚಿದೆ. ಇದಾದ ನಂತರ ನಮ್ಮ ಶ್ರೀರಾಮ ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗತಕ್ಕಂಥ ಒಂದು ಸಂಭವ ಅನ್ನೋದು ಹೆಚ್ಚಿದೆ. ಸ್ನೇಹಿತರೆ, ಇದಾದ ನಂತರ ಸೊ ರಾಂಪುರ ಆನೆ ಶಿಬಿರದಲ್ಲಿರ್ತಕ್ಕಂಥ ಲಕ್ಷ್ಮಿ ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ಬೋದು, ಹಿರಣ್ಯ ಕೂಡ ಭಾಗಿಯಾಗ್ಬೋದು. ಹಾಗೆ ಸೊ ದುಬಾರೆ ಆನೆ ಶಿಬಿರದಲ್ಲಿರ್ತಕ್ಕಂಥ ಸೊ ಮತ್ತೊಂದು ಆನೆ ಕೂಡ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ಚಾನ್ಸಸ್ ಇದೆ. ಹಾಗಾದರೆ ನಿಮ್ಮ ಪ್ರಕಾರ ಮತ್ತೆ ಇನ್ನು ಯಾವ ಆನೆಗಳು ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ಬೋದು ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.